ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದು ನಾವು ಎಲ್ಲರ ಮನೆಗೂ ಶುಭ ಸಮೃದ್ಧಿ ತರುವ ಲಕ್ಷ್ಮೀ ಸೇರು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಇದನ್ನು ಲಕ್ಷ್ಮೀ ಸೇರು ಅಥವಾ ಕುಬೇರ ಕುಂಚಂ, ಧನಲಕ್ಷ್ಮಿ ಕುಂಚಂ ಅಂತ ಕರೆಯುತ್ತಾರೆ. ಲಕ್ಷ್ಮೀ ಸೇರು ಮನೆಯಲ್ಲಿದ್ದರೆ ಅಕ್ಷಯ ಪಾತ್ರೆ ಇದ್ದಂಗೆ. ಇದನ್ನು ಅಕ್ಕಿ ಮತ್ತು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳನ್ನು ಇಟ್ಟು ಪೂಜಿಸುವುದರಿಂದ ಮನೆಗೆ ತುಂಬಾ ಒಳಿತಾಗುತ್ತೆ. ಇದನ್ನು ಇಟ್ಟು ಪೂಜೆ ಮಾಡುವುದರಿಂದ ನನಗೂ ಒಳ್ಳೆಯದಾಗಿದೆ. ಸೊ ನಿಮಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮೊದಲಿಗೆ ಧನಲಕ್ಷ್ಮಿ ಕುಂಚದಿಂದ ಆಗುವ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಲಕ್ಷ್ಮೀ ದೇವಿ ಸೇರು ಇಟ್ಟು ಮನೆಯಲ್ಲಿ ಪೂಜೆ ಮಾಡುವುದರಿಂದ ಲಕ್ಷ್ಮೀದೇವಿ ಸದಾ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಹಾಗೂ ಮನೆಯಲ್ಲಿ ಐಶ್ವರ್ಯ, ಸಂಪತ್ತು, ಧನ ಧಾನ್ಯ ವೃದ್ಧಿಯಾಗುತ್ತದೆ. ಇದನ್ನು ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ, ನವರಾತ್ರಿ ಅಥವಾ ಶುಭ ಶುಕ್ರವಾರಗಳಲ್ಲಿ ಇಟ್ಟು ಪೂಜೆ ಮಾಡಿದರೆ ತುಂಬಾ ಶುಭ ಹಾಗೂ ತುಂಬಾ ಒಳಿತಾಗುತ್ತೆ ಮನೆಗೆ. ಇದು ಬೆಳ್ಳಿ ಸೇರು. ಬಹಳ ವರ್ಷಗಳಿಂದ ನಾನು ಇದನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಳ್ಳಿ ಸೇರು ಇಲ್ಲಾಂದರೆ ತಾಮ್ರದ ಸೇರು ಸಹ ನೀವು ಇಟ್ಟು ಪೂಜೆ ಮಾಡಬಹುದು. ಆದರೆ ಯಾವುದೇ ಕಾರಣಕ್ಕೂ ಸ್ಟೀಲ್ ಯೂಸ್ ಮಾಡಬೇಡಿ. ಲಕ್ಷ್ಮೀ ಸೇರು ಅದರಲ್ಲಿ ಇಲ್ಲಿ ಕಾಣಿಸುತ್ತಿರುವ ಎಲ್ಲ ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳು. ಇದನ್ನು ಎಲ್ಲ ಇಟ್ಟು ಪೂಜೆ ಮಾಡುವುದರಿಂದ ಲಕ್ಷ್ಮೀದೇವಿ ಬೇಗನೆ ಉಳಿತಾಳೆ, ಹಾಗೆ ಆ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಅಂತ ನಂಬಿಕೆ ಇದೆ. ಇದನ್ನು ಇಟ್ಟು ಪೂಜೆ ಮಾಡುವುದರಿಂದ ಕುಟುಂಬದಲ್ಲಿ ಸದಾ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಹಾಗೂ ನಾವು ಮಾಡುವ ವ್ಯವಹಾರದಲ್ಲಿ ಸದಾ ಯಶಸ್ಸು ಮತ್ತು ಹಣದ ಪ್ರವಾಹ ಸುಗಮವಾಗುತ್ತದೆ ಅಂತ ನಂಬಿಕೆ ಇದೆ. ನಾವು ಏನೇ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಂಬಿಕೆ ಇಟ್ಟು ಮಾಡಿ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ನಂಬಿಕೆ ಬಹಳ ಮುಖ್ಯ. ಈಗ ಲಕ್ಷ್ಮೀ ಸೇರು ಹೇಗೆ ಪ್ರತಿಷ್ಠಾಪಿಸಬೇಕು ಅಂತ ತಿಳಿದುಕೊಳ್ಳೋಣ. ಇದನ್ನು ಮೊದಲನೇ ಸಲ ಇಟ್ಟು ಪೂಜೆ ಮಾಡುವವರು ಶುಕ್ರವಾರದಂದು ಇಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಮೊದಲು ಇದಕ್ಕೆ ಅರಿಶಿನ ಕುಂಕುಮ ಇಟ್ಕೋಬೇಕು. ಈ ರೀತಿ ಅಚ್ಚುಕಟ್ಟಾಗಿ ಅರಿಶಿನ ಕುಂಕುಮ ಇಂಪಾರ್ಟೆಂಟ್. ಮೊದಲು ಅರಿಶಿನ ಕುಂಕುಮ ಇಟ್ಟು ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ಅದನ್ನು ಇಡುವ ತಟ್ಟೆಗೂ ಕೂಡ ನಾನು ತಾಮ್ರ ತಟ್ಟೆ ತಗೊಂಡಿದ್ದೀನಿ. ಬೆಳ್ಳಿ ಇದ್ದರೆ ಅದನ್ನು ಸಹ ನೀವು ಯೂಸ್ ಮಾಡಬಹುದು, ಆದರೆ ಸ್ಟೀಲ್ ಮಾತ್ರ ಇಡಬೇಡಿ. ಇವಾಗ ಇದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಿ ಒಂದು ಬೆಳ್ಳಿ ನಾಣ್ಯ ಆಗಲಿ ಅಥವಾ ನಾರ್ಮಲ್ ಕಾಯಿನ್ ಆಗಲಿ ಇಟ್ಟು ಅದರ ಮೇಲೆ ಲಕ್ಷ್ಮೀ ಸೇರನ್ನು ಇಡೋಣ. ಈಗ ಇದರಲ್ಲಿ ಏನೆಲ್ಲ ಹಾಕಬೇಕು ಅಂತ ತಿಳಿಯೋಣ. ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳನ್ನು ಇದರಲ್ಲಿ ಹಾಕಬೇಕು. ಆ ವಸ್ತುಗಳು ಯಾವುದು ಅಂತ ತಿಳಿದುಕೊಳ್ಳೋಣ. ಮೊದಲು ಇದರಲ್ಲಿ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿದ ನಂತರ ಕಾಯಿನ್ಸ್ ಹಾಕಬೇಕು. ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು ಅಂದರೆ ಕಾಯಿನ್ಸ್. ಬೆಳ್ಳಿ ಆಗಲಿ, ಗೋಲ್ಡ್ ಆಗಲಿ ಅಥವಾ ನಾರ್ಮಲ್ ಕಾಯಿನ್ಸ್ ಆಗಲಿ, ಇದು ಯಾವುದಾದ್ರೂ ಹಾಕಿ ಸ್ವಲ್ಪ ಅಕ್ಕಿ ಹಾಕೋಣ. ಹಾಗೂ ಗೋಮತಿ ಚಕ್ರ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ನಾನು ಗೋಮತಿ ಚಕ್ರ 5 ತಗೊಂಡಿದ್ದೀನಿ. ಈ 5 ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅದರೊಳಗಡೆ ಹಾಕಿ ಸ್ವಲ್ಪ ಅಕ್ಕಿ ಹಾಕ್ಕೋಬೇಕು. ನಾವು ಹಾಕೋ ವಸ್ತುಗಳು ಎಲ್ಲ ಒಂದೇ ಸಲನೇ ಹಾಕಬಹುದು ಅಥವಾ ಈ ರೀತಿ ಒಮ್ಮೊಮ್ಮೆ ಒಂದು ಸಲ ಹಾಕಬಹುದು. ಇವಾಗ ಕಮಲದ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕಮಲದ ಬೀಜ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದದ್ದು. ಕಮಲದ ಹೂವು ಆಗಲಿ, ಕಮಲದ ಬೀಜ ಆಗಲಿ ಎಲ್ಲಿರುತ್ತೋ ಅಲ್ಲಿ ಸದಾ ಲಕ್ಷ್ಮೀ ದೇವಿ ನೆಲೆಸಿರುತ್ತಾಳೆ ಅಂತ ನಂಬಿಕೆ ಇದೆ. ಅದನ್ನು ಮಿಸ್ ಮಾಡಬೇಡಿ, ಖಂಡಿತ ಅದು ಹಾಕಿ. ಕಮಲದ ಬೀಜಗಳನ್ನು ಹಾಕಿದ ನಂತರ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಮತ್ತು ಅದರ ಮೇಲೆ ಈಗ ಲಕ್ಷ್ಮೀ ಕವಡೆಗಳನ್ನು ಇಟ್ಟು ಅದರ ಮೇಲೆ ಅಕ್ಕಿ ಹಾಕ್ಕೋಬೇಕು. ಲಕ್ಷ್ಮೀ ಕವಡೆಗಳು ಕೂಡ ನಾನು 5 ತಗೊಂಡಿದ್ದೀನಿ. ಈಗ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಇವಾಗ ಗೋಲ್ಡ್ ಇಡ್ತಾ ಇದ್ದೀನಿ. ಗೋಲ್ಡ್ ಇದ್ದರೆ ಗೋಲ್ಡ್, ಸಿಲ್ವರ್ ಇದ್ದರೆ ಸಿಲ್ವರ್, ನಿಮ್ಮ ಇಷ್ಟ ಯಾವುದಿದ್ರೆ ಅದು ಇಟ್ಟು ನೀವು ಪೂಜೆ ಮಾಡಬಹುದು. ಈಗ ಮತ್ತೆ ಸ್ವಲ್ಪ ಅಕ್ಕಿ ಹಾಕಿ ಹವಳ ತಗೊಳ್ತಾ ಇದ್ದೀನಿ. ಇದು ಕೂಡ 5 ಹವಳ ತಗೊಳ್ತಾ ಇದ್ದೀನಿ. ಅದು ಕೂಡ ಇಟ್ಟು ಮತ್ತೆ ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳೋಣ. ನಾನು ಇಲ್ಲಿ ಹಾಕ್ತಾ ಇರೋ ವಸ್ತುಗಳು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದದ್ದು. ಎಲ್ಲ ವಸ್ತುಗಳು ಒಂದೇ ಸಲ ಆದರೂ ಹಾಕಬಹುದು ಅಥವಾ ಒಮ್ಮೊಮ್ಮೆ ಒಂದೊಂದು ವಸ್ತು ಹಾಕಬಹುದು. ಸೇರು ಪೂರ್ತಿ ತುಂಬಬೇಕು, ಆ ರೀತಿ ನೋಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಹಾಕಿದ ನಂತರ ಒಂದು ಕಾಯಿನ್ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಗೋಲ್ಡ್ ಕಾಯಿನ್ ಇದ್ದರೆ ಅದನ್ನು ಸಹ ಇಡಬಹುದು. ಗೋಲ್ಡ್, ಸಿಲ್ವರ್ ಯಾವುದಾದ್ರೂ ಓಕೆ. ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳೋಣ. ಪೂಜೆಗಂತಲೇ ಸಾಲ ಮಾಡೋದು ಮತ್ತೊಂದು ಮಾಡೋದು ಬೇಡ. ದೇವ್ರು ನಮಗೆ ಎಷ್ಟು ಕೊಟ್ಟಿದ್ದಾರೋ ಅಷ್ಟರಲ್ಲೇ ತೃಪ್ತಿಪಟ್ಟು ನಮ್ಮ ಹತ್ರ ಏನಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡೋಣ. ಈಗ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿನ ಸೇರ್ ಮೇಲೆ ಇಟ್ಟು ಪ್ರತಿಷ್ಠಾಪಿಸ್ತಾ ಇದ್ದೀನಿ. ಈ ರೀತಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ನಿಮ್ಮ ಹತ್ರ ಅನ್ನಪೂರ್ಣೇಶ್ವರಿ ದೇವಿ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ಲಕ್ಷ್ಮೀ ದೇವಿ ವಿಗ್ರಹ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡ್ಕೊಳ್ಬಹುದು ಅಥವಾ ಬರೀ ಕಾಯಿನ್ಸ್ ಕೂಡ ಇಟ್ಟು ಪೂಜೆ ಮಾಡ್ಕೊಳ್ಬಹುದು. ನಮ್ಮಿಷ್ಟ, ನಮಗೆ ಹೇಗೆ ಬೇಕೋ ಹಾಗೆ ಅಲಂಕಾರ ಮಾಡ್ಕೊಳ್ಬಹುದು. ಬಹಳ ದಿನಗಳಿಂದ ಅನ್ನಪೂರ್ಣೇಶ್ವರಿ ಅಮ್ಮನ ವಿಗ್ರಹವನ್ನು ಪಡೆಯುವ ಆಸೆ ಇತ್ತು. ಹೊರನಾಡಿನ ಪ್ರವಾಸದಲ್ಲಿ ಅದನ್ನು ಕಂಡ ತಕ್ಷಣ ಮನಸ್ಸಿಗೆ ತುಂಬಾ ಇಷ್ಟ ಆಯಿತು. ಹೀಗಾಗಿ ಸಂತೋಷದಿಂದ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ವಿಗ್ರಹವನ್ನು ಖರೀದಿಸಿದೆ. ನಿಮ್ಮ ಹತ್ರ ಅನ್ನಪೂರ್ಣೇಶ್ವರಿ ದೇವಿಯ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ತುಂಬು ಸೇರು ಇಟ್ಟು ನೀವು ಪೂಜೆ ಮಾಡಬಹುದು.
ಲಕ್ಷ್ಮೀ ಸೇರು ಅಕ್ಷಯ ಪಾತ್ರೆ ಇದ್ದಂಗೆ, ಅಂದರೆ ಅನ್ನಪೂರ್ಣೇಶ್ವರಿ ದೇವಿಯ ಸಂಕೇತ. ಮನೆಯಲ್ಲಿ ಯಾವತ್ತೂ ಅನ್ನದ ಕೊರತೆ ಇರಬಾರದು ಎಂದು ಇದನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ಇದರೊಳಗೆ ಇರುವ ಪ್ರತಿಯೊಂದು ವಸ್ತುವಿಗೂ ಒಂದೊಂದು ವಿಶೇಷ ಅರ್ಥ ಹಾಗೂ ಮಹತ್ವವಿದೆ. ಅಕ್ಕಿ ಹಾಕೋದ್ರಿಂದ ಸಮೃದ್ಧಿ ಮತ್ತು ಧ್ಯಾನ ಭಾಗ್ಯವನ್ನು ನೀಡುತ್ತದೆ ಹಾಗೂ ಹಣ ನಾಣ್ಯ ಹಾಕೋದ್ರಿಂದ ಐಶ್ವರ್ಯ ಹಾಗೂ ಸಂಪತ್ತಿನ ಸೂಚನೆ. ಬೆಳ್ಳಿಯ ವಸ್ತುಗಳು ಹಾಕೋದ್ರಿಂದ ಶುದ್ಧತೆ, ಶೋಭೆ ಹಾಗೂ ಶ್ರೇಷ್ಠತೆಯ ಸಂಕೇತ. ಆಭರಣಗಳು, ಮುತ್ತುಗಳು ಹಾಕೋದ್ರಿಂದ ಐಶ್ವರ್ಯ, ಕೀರ್ತಿ ಮತ್ತು ಸೌಂದರ್ಯದ ಸಂಕೇತ. ಅಕ್ಷಯ ಪಾತ್ರೆಯಂತೆ ಕವಡೆ ಕೂಡ ಅಕ್ಷಯ, ಅಂದರೆ ಎಂದಿಗೂ ಕಡಿಮೆಯಾಗದ ಐಶ್ವರ್ಯ. ಇಷ್ಟೆಲ್ಲ ಒಳಿತು ಮಾಡುವ ಲಕ್ಷ್ಮೀ ಸೇರನ್ನು ನೀವು ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮ್ಮ ಮನೆಯಲ್ಲೂ ಸದಾ ಐಶ್ವರ್ಯ, ಶಾಂತಿ ಹಾಗೂ ಸಮೃದ್ಧಿ ನೆಲೆಸಲಿ ಎಂದು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಾನು ತುಂಬ ಇಷ್ಟಪಟ್ಟು ಮಾಡಿದ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಒಳಿತಾಗಲಿ ಎಂದು ಭಾವಿಸ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much.